ನಮಸ್ತೆ ವೀಕ್ಷಕರೇ, Peepal TVಗೆ ಸ್ವಾಗತ. ಭಾರತದ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಬಾಂಗ್ಲಾದೇಶದ ಬಗ್ಗೆ ವದಂತಿಗಳನ್ನ ಅಂದ್ರೆ ರೂಮರ್ಸ್ಗಳನ್ನ ಹಬ್ಬಿಸ್ತಾ ಇವೆ ಎಂದು ಬಾಂಗ್ಲಾದೇಶದ ಮೂಲದ ಫ್ಯಾಕ್ಟ್ ಚೆಕಿಂಗ್ ವೆಬ್ಸೈಟ್ ಒಂದು ರೂಮರ್ ಸ್ಕ್ಯಾನರ್ ವರದಿಯಲ್ಲಿ ಬಹಿರಂಗಪಡಿಸಿದೆ. ಈ ತನಿಖಾ ಘಟಕವು ಎಕ್ಸ್ನಲ್ಲಿ 50 ಖಾತೆಗಳನ್ನು ಗುರುತಿಸಿದೆ. ಇವುಗಳು ಬಾಂಗ್ಲಾದೇಶದಲ್ಲಿ ಇತ್ತೀಚಿನ ಘಟನೆಗಳಿಗೆ ಸಂಬಂಧಿಸಿದಂತೆ ಚಿತ್ರಗಳು, ವಿಡಿಯೋಗಳು ಮತ್ತು ಮಾಹಿತಿಯನ್ನು ಹಂಚಿಕೊಳ್ಳುವ ಮೂಲಕ ಕೋಮುದ್ವೇಷವನ್ನ ಹರಡಿಸುತ್ತಿವೆ ಎಂದು ಈ ವರದಿ ತಿಳಿಸಿದೆ. ಈ ಪ್ರತಿಯೊಂದು ಖಾತೆಯಲ್ಲಿ ಕನಿಷ್ಠ ಒಂದು ಪೋಸ್ಟ್ನಲ್ಲಿ ಕೋಮುದ್ವೇಷದ ಮತ್ತು ಸುಳ್ಳು ಮಾಹಿತಿ ಪ್ರಕಟ ಆಗಿದೆ ಎಂದು Surge of Communal Misinformation on X during Bangladesh Political Crisis ಎಂಬ ಈ ವರದಿ ತಿಳಿಸಿದೆ. ಆಗಸ್ಟ್ 5ರಿಂದ 13ರವರೆಗೆ ಆ 50 ಖಾತೆಗಳಲ್ಲಿ ಹಾಕಿದ್ದ ಪೋಸ್ಟ್ಗಳನ್ನ ಸುಮಾರು 154 ಮಿಲಿಯನ್ಗೂ ಅಧಿಕ ಜನ ನೋಡಿದ್ದು, ಭಾರತದಲ್ಲಿ 72% ನಕಲಿ ಮತ್ತು ದಾರಿ ತಪ್ಪಿಸುವ ಮಾಹಿತಿಯನ್ನು ಹರಡುವ ಖಾತೆಗಳು ಇವೆ ಎಂದು ಹೇಳಿದೆ. ಹಾಗೆಯೇ ಹಲವಾರು ಜವಾಬ್ದಾರಿಯುತ ವ್ಯಕ್ತಿಗಳು ಮತ್ತು ಭಾರತದ ಮುಖ್ಯವಾಹಿನಿಯ ಮಾಧ್ಯಮಗಳು ಕೂಡ ಈ ಕೆಲವು ತಪ್ಪು ಮಾಹಿತಿಯನ್ನ ಪ್ರಚಾರ ಮಾಡ್ತಾ ಇವೆ ಎಂದು ಈ ವರದಿ ತಿಳಿಸಿದೆ. ಇದರಲ್ಲಿ ನ್ಯೂಸ್ ಮಧ್ಯಪ್ರದೇಶ ಮತ್ತು ನ್ಯೂಸ್ 24 ಕೂಡ ಸೇರಿಕೊಂಡಿವೆ. ಹಿಂದೂ ಮಹಿಳೆಯರು ಮತ್ತು ಮಕ್ಕಳ ಶಿಬಿರದಲ್ಲಿ ಬಾಂಬ್ಗಳನ್ನು ಸ್ಫೋಟಿಸುವ ಮೂಲಕ ಜಿಹಾದಿಗಳು ನೂರಾರು ಮಹಿಳೆಯರನ್ನ ಕೊಂದಿದ್ದಾರೆ ಎಂದು ಹೇಳುವ ವಿಡಿಯೋವೊಂದನ್ನ ದೀಪಕ್ ಶರ್ಮಾ ಎಂಬ ಎಕ್ಸ್ ಖಾತೆಯಿಂದ ಆಗಸ್ಟ್ 9ರಂದು ಪೋಸ್ಟ್ ಮಾಡಲಾಗಿದೆ. ಈ ವಿಡಿಯೋವನ್ನ ಪರಿಶೀಲಿಸಿದಾಗ ಇದು ಜುಲೈ 7ರಂದು ಜಗನ್ನಾಥ ದೇವರ ರಥಯಾತ್ರೆಯ ಸಂದರ್ಭದಲ್ಲಿ ವಿದ್ಯುತ್ ಅವಘಡದಿಂದ ಆದ 5 ಜನರ ಸಾವಿನ ವಿಡಿಯೋ ಎಂದು ತಿಳಿದು ಬಂದಿದೆ. ಕಾಣೆಯಾದ ತನ್ನ ಮಗನ ಪತ್ತೆಗೆ ಒತ್ತಾಯಿಸುತ್ತಿರುವ ಹಿಂದೂ ವ್ಯಕ್ತಿಯ ವಿಡಿಯೋವೊಂದನ್ನ ANI, Asian News International, NDTV ಮತ್ತು ಮಿರರ್ now ತಮ್ಮ ಎಕ್ಸ್ನಲ್ಲಿ ಹಂಚಿಕೊಂಡಿವೆ. ರೂಮರ್ ಸ್ಕ್ಯಾನರ್ ಇದರ ಹಿಂದಿನ ಸುಳ್ಳನ್ನ ಪತ್ತೆ ಮಾಡಿದ್ದು, ಇದು ಬಾಬುಲ್ ಹೌಲಾಡರ್ ಎಂಬ ಮುಸ್ಲಿಂ ವ್ಯಕ್ತಿ 2013ರಿಂದ ಕಾಣೆಯಾದ ತನ್ನ ಮಗನನ್ನ ಪತ್ತೆ ಹಚ್ಚಲು ಆಗ್ರಹಿಸಿ ನಡೆಸಿದ ಪ್ರತಿಭಟನೆಯ ವಿಡಿಯೋ ಇದಾಗಿತ್ತು ಎಂದು ತಿಳಿಸಿದೆ. ಸುಳ್ಳು ಸುದ್ದಿ ಹರಡಲು ಹೆಸರಾಗಿರುವ ಓಪ್ ಇಂಡಿಯಾನ ಮುಖ್ಯ ಸಂಪಾದಕಿ ನುಪುರ್ ಜೆ ಶರ್ಮಾ ತನ್ನ ಎಕ್ಸ್ ಹ್ಯಾಂಡಲ್ನಿಂದ ಎಂದಿನಂತೆ ಸುಳ್ಳು ಸುದ್ದಿಗಳನ್ನ ಹರಡಿದ್ದರು. ಇದನ್ನ ಆಕೆಯ ಗಮನಕ್ಕೆ ತಂದ ರೂಮರ್ ಸ್ಕ್ಯಾನರ್ನ ಸದಸ್ಯರೊಬ್ಬರನ್ನ ಆಕೆ ಆಗಸ್ಟ್ 11ರಂದು ಎಕ್ಸ್ನಲ್ಲಿ ಬ್ಲಾಕ್ ಮಾಡಿದ್ದಾರೆ. ಭಾರತ ಮಾತ್ರವಲ್ಲ, ಇತರ ದೇಶಗಳಲ್ಲೂ ಬಾಂಗ್ಲಾದೇಶದ ಬಗ್ಗೆ ಸುಳ್ಳನ್ನು ಹರಡಲಾಗಿದೆ ಎಂದು ರೂಮರ್ ಸ್ಕ್ಯಾನರ್ ಹೇಳಿದೆ.
ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ ದಾನಿಶ್ ಕನೇರಿಯಾ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಕ್ರಿಕೆಟಿಗ ಲಿಟನ್ ದಾಸ್ ಅವರ ಮನೆಗೆ ಬೆಂಕಿ ಹಚ್ಚಲಾಗಿದೆ ಎಂದು ಸುಳ್ಳು ಹೇಳುವ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದಾರೆ. ಆದರೆ ವಾಸ್ತವದಲ್ಲಿ ಈ ದೃಶ್ಯಾವಳಿಗಳು ಮಶ್ರಬ್ ಎಂಬಾತನ ಮನೆಯ ಮೇಲೆ ನಡೆದ ಬೆಂಕಿ ದಾಳಿಯಾಗಿದ್ದವು. ಲಿಟನ್ ಅವರ ಮನೆಯಲ್ಲಿ ಅಂತಹ ಯಾವುದೇ ಘಟನೆ ಸಂಭವಿಸಿಲ್ಲ ಎಂದು ರೂಮರ್ ಸ್ಕ್ಯಾನರ್ ತಿಳಿಸಿದೆ. ಭಾರತ ದಿನದಿಂದ ದಿನಕ್ಕೆ ಸುಳ್ಳು ಸುದ್ದಿಗಳನ್ನ ಉತ್ಪಾದಿಸುವಂತಹ ಕಾರ್ಖಾನೆಯಾಗ್ತಾ ಇದೆ. ಆದ್ದರಿಂದ ನಾವೆಲ್ಲರೂ ಎಚ್ಚರವಾಗಿರೋಣ ಅಂತ ಹೇಳ್ತಾ ಇವತ್ತಿನ ಈ ಫ್ಯಾಕ್ಟ್ ಚೆಕ್ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.